ಪ್ರಸ್ತುತವಾಗಿ ಸಾಡೆ ಸಾತಿ ಇದ್ದರೂ ಕೂಡ ಆ ಸಾಡೆ ಸಾತಿಯ ಹಂಗಿಲ್ಲದೆ ರಾಜಗಾಂಭೀರ್ಯದಿಂದ ಮುನ್ನುಗ್ಗಿ ತನ್ನ ಕೆಲಸ ಕಾರ್ಯವನ್ನು ಮಾಡುತ್ತಿರುವ ರಾಶಿ ಎಂದರೆ ಅದು ಮೇಷರಾಶಿ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಅಕ್ಟೋಬರ್ ತಿಂಗಳ ಮೇಷರಾಶಿಯ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಮೇಷರಾಶಿ ಅಂತಂದ ಕೂಡಲೇ ಈಗ ಸದ್ಯಕ್ಕೆ ಬರುವಂತಹ ಒಂದು ವಿಷಯ ಅಂತಂದರೆ ಸಾಡೆ ಸಾತಿ. ಆದರೆ ಮೇಷರಾಶಿಯವರಿಗೆ ಮೊದಲ ಚರಣದಲ್ಲಿ ಸಾಡೆ ಸಾತಿಯ ಯಾವುದೇ ರೀತಿಯಾದಂಥ ಒಂದು ಪರಿಣಾಮ ಬೀರುವಂತಿಲ್ಲ. ಯಾಕೆ ಗೊತ್ತಾ? ಒಂದು, ಗುರು ತನ್ನ ಉಚ್ಚ ಕ್ಷೇತ್ರಕ್ಕೆ 12 ವರ್ಷಕ್ಕೊಮ್ಮೆ ಬರುವಂಥದ್ದು. ಅಂಥ ಒಂದು ಸಂದರ್ಭದಲ್ಲಿ ಅಂತಹ ಒಂದು ಪರಿವರ್ತನೆ ಈ ಮೇಷರಾಶಿಯವರಿಗೆ ಅತ್ಯುತ್ತಮವಾಗಿದೆ. ಹಾಗಾಗಿ ಮೇಷರಾಶಿಯವರು ಯಾರೆಲ್ಲ ಬಂದುಬಿಟ್ಟು ಯಾವುದೂ ಕೆಲಸ ಆಗ್ತಿಲ್ಲ, ತುಂಬ ನಷ್ಟ ಆಗ್ತಿದೆ, ಯಾವ ವಹಿವಾಟು ಕೂಡ ನಡೀತಾ ಇಲ್ಲ ಅಂತ ಹೇಳುವವರಿಗೆ ಇದು ಒಂದು ಸುಸಂದರ್ಭ, ಒಂದು ಉತ್ತಮವಾದಂಥ ಮಾಸ ಅಂತಂದರೆ ಅಕ್ಟೋಬರ್ ಮಾಸ. ಈಗ ಮುಂದೆ ನೋಡೋದಿದ್ರೆ ಮೇಷರಾಶಿಯವರಿಗೆ ಈ ಅಕ್ಟೋಬರ್ ಮಾಸದಲ್ಲಿ ಯಾವ ರೀತಿಯಾದಂಥ ಒಂದು ಲಾಭ ಫಲಗಳಿದೆ ಅಥವಾ ಕೆಲವೊಂದಿಷ್ಟು ಎಚ್ಚರಿಕೆಯ ಗಂಟೆಗಳಿವೆ ಅನ್ನೋ ನೋಡೋದಿದ್ರೆ, ಪ್ರಥಮವಾಗಿ ಬುಧ ಮತ್ತು ಕುಜ ಒಟ್ಟಿಗೆ ಸಂಚಾರ. ಒಂದು ಸ್ವಲ್ಪ ಆರೋಗ್ಯದಲ್ಲಿ ನೀವು ಜಾಗ್ರತೆಯಿಂದ ಇರಬೇಕು. ಅದು ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ಬೋದು, ಅದೇ ಲೇಡೀಸ್ ಆದರೆ ಒಂದು ಸ್ವಲ್ಪ PCOD problem ಬರ್ಬೋದು, ಅಥವಾ ನಿಮ್ಮ ಪೀರಿಯಡ್ಸಲ್ಲಿ ಒಂದು ಸ್ವಲ್ಪ ಏರುಪೇರು ಕಾಣ್ಬೋದು, ಮತ್ತು ಹೊಟ್ಟೆ ನೋವು ಬರ್ಬೋದು, ಬ್ಯಾಕ್ ಪೇನ್ ಅಂತ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತದೆ. ಹಾಗಾಗಿ ಅದು ಅಕ್ಟೋಬರ್ 19ರ ನಂತರದಲ್ಲಿರೋದಿಲ್ಲ, ಅದರ ಮೊದಲು ನಾನು ಹೇಳ್ತಾ ಇರುವಂಥದ್ದು. ಹಾಗಾಗಿ ಒಂದು ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ಯಾರೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ದವರು ಅಥವಾ ಯಾರೆಲ್ಲ ಬಂಡವಾಳ ಹೂಡಿಕೆದಾರರಿದ್ದಾರೋ, ಅದು ಯಾವುದೋ ಒಂದು ಕಂಪ್ನಿಗಾಗಿರ್ಬೋದು ಅಥವಾ ನಿಮ್ಮದು ಓನ್ ಬಿಸ್ನೆಸ್ ಆಗಿರ್ಬೋದು ಅಥವಾ ಯಾವುದೇ ರೀತಿಯಾದಂಥ ಒಂದು ಫೈನಾನ್ಸನ್ನು ನಡೆಸ್ತಾ ಇರುವಂಥವ್ರಿಗೆ ಅದು 1ರಿಂದ 18ನೇ ತಾರೀಕುವರೆಗೆ ಅಂತ ಯಾವುದೇ ಇನ್ವೆಸ್ಟ್ಮೆಂಟ್ ಬೇಡ ನಿಮಗೆ. ಆದರೆ ಅಕ್ಟೋಬರ್ 18ರ ನಂತರ ದಿನದಲ್ಲಿ ಅತಿ ಉತ್ತಮವಾಗಿದೆ, ನೀವು ಇನ್ವೆಸ್ಟ್ಮೆಂಟು ಮಾಡಬಹುದು. ವಿಶೇಷವಾಗಿ ಒಂದು ವಿದ್ಯಾಭ್ಯಾಸದ ವಿಷಯಕ್ಕೆ ಬಂದರೆ ಈ ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಅಕ್ಟೋಬರ್ ತಿಂಗಳು ಹೇಳುವಂಥದ್ದು ಅತಿ ಉತ್ತಮವಾಗಿದೆ. ಯಾರೆಲ್ಲ ಬಂದುಬಿಟ್ಟು ಒಂದು ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಂತಿದ್ದವರು ಅಥವಾ ನಮ್ಮ ಭಾರತದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲೇ ವಿದ್ಯಾಭ್ಯಾಸ ಮಾಡ್ತಾ ಇರುವಂಥವರಿಗೆ ಅತಿ ಸೂಕ್ತವಾದಂಥದ್ದು. ಮತ್ತು ಯಾರೆಲ್ಲ ಒಂದು ಕಾಂಪಿಟೇಟಿವ್ ಎಕ್ಸಾಮನ್ನು ಬರೀಬೇಕು ಅಂದ್ಕೊಂಡು ಒಂದು ಸಿದ್ಧತೆಯಲ್ಲಿದ್ದವರು ಅಥವಾ ಬರೆದವರು ಕೂಡ ಇದ್ದರೆ ಅವರಿಗೆಲ್ಲ ಅತ್ಯಂತವಾದಂಥ ಒಂದು ಶುಭ ಫಲವನ್ನೇ ಕಾಣಲಿಕ್ಕೆ ಸಿಗ್ತದೆ. ಹಾಗಾಗಿ ಇಲ್ಲಿ ಎಲ್ಲೋ ಒಂದು ಕಡೆಗೆ ಸಾಡೆ ಸಾತಿಯ ಅಷ್ಟೊಂದು ಎಫೆಕ್ಟ್ ಇಲ್ಲ ಅಂತಂದ್ರೂ ಕೂಡ ನಿಮ್ಮ ಪ್ರಯತ್ನ ಮತ್ತು ನಿಮ್ಮ ಪರಿಶ್ರಮ ಅಗತ್ಯವಾಗಿರ್ತದೆ. ಸಾಡೆ ಸಾತಿ ಇದ್ದಾಗ ಶನಿ ಮಹಾತ್ಮನ ಕಣ್ಣು ನಿಮ್ಮ ಮೇಲೇ ಇರುವಂಥದ್ದು. ಹಾಗಾಗಿ ಒಂದು ಸ್ವಲ್ಪ ನಿಮಗೆ ತಾಳ್ಮೆಯ ಅವಶ್ಯಕತೆ ಇದೆ. ಮತ್ತು ಕೆಲವೊಂದಿಷ್ಟು ಜಾಗದಲ್ಲಿ ಮಾತಿನ ಮೇಲೆ ಹಿಡಿತ ಬೇಕಾಗ್ತದೆ. ಮತ್ತು ಬೇಕಾಬಿಟ್ಟಿ ಮಾತಾಡುವಂಥದ್ದು ಏನೂ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಮುಂದೆ ನೋಡಬೇಕು ಅಂತಂದರೆ ಒಬ್ಬ ವಿಶೇಷವಾದಂಥ ವ್ಯಕ್ತಿಯ ಪರಿಚಯ ಆಗುವಂಥದ್ದು, ನಿಮ್ಮ ಜೀವನದಲ್ಲಿ ಒಬ್ಬ ವಿಶೇಷವಾದಂಥ ವ್ಯಕ್ತಿ ಆಗಮನ ಆಗುವಂಥದ್ದು, ಅವರಿಂದ ಒಂದು ಉತ್ತಮವಾದಂಥ ಧನ ಲಾಭ ಕೂಡ ನೀವು ನಿರೀಕ್ಷೆ ಮಾಡಬಹುದು.
ಆದರೆ ಇದು 2025ನೇ ಇಸ್ವಿ ಆಗಿರೋದ್ರಿಂದ ಎಂತಹ ಒಳ್ಳೆಯ ವ್ಯಕ್ತಿ ಬಂದರೂ ಕೂಡ ಅವರನ್ನು ಸ್ವಲ್ಪ ತೂಗಿ ಅಳತೆ ಮಾಡಿ ನಿಮ್ಮ ಹತ್ರಕ್ಕೆ ಸೇರಿಸ್ಕೊಳ್ಳೋದು ಒಳ್ಳೆಯದು. ಬರ್ತಾ ಬರ್ತಾ ಎಲ್ಲರೂ ಒಳ್ಳೆಯವರೇ ಆಗಿರ್ತಾರೆ, ಹೋಗ್ತಾ ಹೋಗ್ತಾ ಅವರು ಶತ್ರುಗಳಾಗೋಕ್ಕೆ ಶುರು ಆಗ್ತಾರೆ. ಎಲ್ಲೇ ಒಂದು ಹಣದ ವ್ಯವಹಾರ ಬಂತೋ ಅಥವಾ ಎಲ್ಲಿ ಬಂದುಬಿಟ್ಟು ಒಂದು ನಿಮ್ಮ ಪರ್ಸ್ನಲ್ ಥಿಂಗ್ಸನ್ನು ಶೇರ್ ಮಾಡೋಕ್ಕೆ ಶುರು ಮಾಡ್ತೀರೋ ಆವಾಗ ಎಲ್ಲಾದರೂ ಒಂದು ಕಡೆಗೆ ನೋಡಿದರೆ ಅದು ದಾಯವಾದಿಗಳಾಗುವಂಥ ಲಕ್ಷಣಗಳು ಇರುವಂಥದ್ದು. ಆದರೆ ನಿಮಗೆ ಈ ಅಕ್ಟೋಬರ್ ತಿಂಗಳಲ್ಲಿ ಬರುವಂಥ ವ್ಯಕ್ತಿ ತುಂಬ ಒಳ್ಳೆಯ ಒಂದು ಗುಣ ಸ್ವಭಾವದ ವ್ಯಕ್ತಿಯಾಗಿರ್ತಾರೆ. ಅವರಿಂದ ಒಂದು ಧನ ಸಹಾಯ ಆಗುವಂಥದ್ದು ಕೂಡ ಆಗ್ತದೆ. ಹಣಕಾಸು ವಿಚಾರಕ್ಕೆ ಬಂದರೆ ಮೇಷರಾಶಿಯವರಿಗೆ ಈ ತಿಂಗಳು ಹಣಕಾಸು ಅತಿ ಉತ್ತಮವಾಗಿರುವಂಥದ್ದು. ನಾಲ್ಕು ಕಡೆಯಿಂದ ಬರುವಂಥದ್ದು ಮತ್ತು ಕೆಲವೊಂದಿಷ್ಟು ನಿಂತ ಹಣಗಳು ಎಲ್ಲೆಲ್ಲೆಲ್ಲ ನೀವು ಇನ್ವೆಸ್ಟ್ ಮಾಡಿ ಸ್ಟಕ್ ಆಗಿರುವಂತಹ ಅಮೌಂಟ್ಗಳು ಅಕ್ಟೋಬರ್ 18ರ ನಂತರದ ದಿನಗಳಲ್ಲಿ ನಿಮಗೆ ಸಿಗುವಂಥದ್ದಾಗ್ತದೆ. ಹಾಗಾಗಿ ಇಲ್ಲಿ ವಿಶೇಷವಾದ ಜಾಗ್ರತೆ ವಹಿಸಬೇಕಾಗಿರೋದೇನು ಅಂತ ಕೇಳಿದರೆ, ಎಲ್ಲೂ ಒಂದು ಕಡೆಗೆ ಇನ್ವೆಸ್ಟ್ಮೆಂಟ್ ಬೇಡ ಅಂತ ಹೇಳಿದೆ ನಾನು ಮೊದಲೇ. ಹಾಗಾಗಿ ಯಾರಿಗೂ ಸಾಲ ಅಂತ ಕೊಡೋಕೆ ಹೋಗಬೇಡಿ. ಈ ಕೈ ಸಾಲ ಅಂತ ಕೊಡೋದು, ಅಥವಾ ಯಾರೋ ಒಬ್ಬರು ಫ್ರೆಂಡ್ ಬಂದುಬಿಟ್ಟು ನಿಮ್ಮ ಹತ್ರ ಕೇಳ್ಬೋದು, ಅರ್ಜೆಂಟ್ ಇದೆ ಸ್ವಲ್ಪ ಅಮೌಂಟ್ ಕೊಡು ನಾಳೆನೇ ಕೊಟ್ಬಿಡ್ತೀನಿ ಅಂತ. ಅಂಥ ಸಂದರ್ಭದಲ್ಲಿ ಏನಾಗ್ತದೆ ಕೇಳಿದರೆ, ನಿಮ್ಮ ಹತ್ರ ತೊಗೋಬೇಕಾದ್ರೆ ಎಲ್ಲರೂ ಚೆನ್ನಾಗೇ ತೊಗೊಂಡು ಹೋಗೋದು, ಆಮೇಲೆ ನೀವು ಕೇಳಿದ ಕೂಡಲೇ ಅದಕ್ಕೆ ಉಲ್ಟಾ ಆಗ್ತದೆ ಅಲ್ವಾ? ಹಾಗಾಗಿ ಅಂಥ ಅಮೌಂಟ್ಗಳು ನೀವು ಕೊಟ್ಟರೆ ವಾಪಸ್ ಬರೋದಿಲ್ಲ. ಹಾಗಾಗಿ ಇಂಥ ಸಾಲಗಳನ್ನು ಕೊಡೋಕೆ ಹೋಗಬೇಡಿ. ಯಾರೆಲ್ಲ ಮೇಷರಾಶಿಯವರು ಮದುವೆಯಾಗಿ 5-6 ವರ್ಷ ಆಗಿದೆಯೋ, ಅಥವಾ ಕೆಲವೊಬ್ಬರಿಗೆ 8-10 ವರ್ಷ ಆದವರಿಗೂ ಕೂಡ ಮಕ್ಕಳ ಭಾಗ್ಯ ಹೇಳುವಂಥದ್ದು ಇರಲಿಲ್ಲ, ಅಥವಾ ಕೆಲವೊಬ್ಬರಿಗೆ ಗರ್ಭಧಾರಣೆಯಾಗಿ ಅಬಾರ್ಷನ್ಗಳಂಥದ್ದು ಒಂದು ಕೆಲವೊಂದಿಷ್ಟು ಘಟನೆಗಳು ಕೂಡ ಆಗಿದೆ, ಅಂಥವರಿಗೆಲ್ಲ ಒಂದು ಸಂತಾನ ಭಾಗ್ಯ ಹೇಳುವಂಥದ್ದಿದೆ. ಹಾಗಾಗಿ ಆ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಿಮ್ಮ ಪ್ರಯತ್ನ ನೀವು ಮಾಡಿ, ಭಗವಂತ ಖಂಡಿತವಾಗಲೂ ಕೊಡ್ತಾನೆ. ಯಾಕೆ ಅಂತಂದರೆ ಈ ಗುರುಗ್ರಹ ಏನು 45 ದಿನ ನಿಮಗೆ ಒಂದು ಗುರುಬಲವನ್ನು ಕೊಡುವಂಥದ್ದು, ನಂತರದಲ್ಲೂ ಕೂಡ ಮಿಥುನ ರಾಶಿಗೆ ಸಂಚಾರ ಆದಮೇಲೂ ಕೂಡ ನಿಮಗೆ ಅದರ ಫಲ ಹಾಗೇ ಇರ್ತದೆ. ಹಾಗಾಗಿ ಸಂತಾನ ಅಪೇಕ್ಷಿತರಿಗೆ ಒಂದು ಉತ್ತಮವಾದಂಥ ಒಂದು ಸಮಯ ಸಂದರ್ಭ ಇದು. ಇನ್ನು ಯಾರಿಗೆಲ್ಲ ಬಂದ್ಬಿಟ್ಟು ಮದುವೆ ಆಗಿರಲಿಲ್ವೋ, ಮತ್ತು ಕೆಲವೊಬ್ಬರಿಗೆ ಈ ನಿಶ್ಚಿತಾರ್ಥ ಎಲ್ಲ ಆಗಿಬಿಟ್ಟು ನಿಂತಿರುವಂಥದ್ದು, ಅಥವಾ ಕೆಲವೊಬ್ಬರು ಗಂಡ ಆಗಲಿ ಹೆಣ್ಣಾಗಲಿ ಅವರು ವಧುವರರಿಗೆ ಹುಡುಕಿ ಹುಡುಕಿ ಸುಸ್ತಾದವರಿಗೆ ಇದು ಸೂಕ್ತವಾದಂಥ ಸಮಯ ಅಂತ ಹೇಳ್ಬೋದು. ಯಾಕಂತಂದರೆ ಗುರುಬಲನೂ ಕೂಡ ಬರ್ತದೆ. ಈ ಡಿಸೆಂಬರ್ 5ನೇ ತಾರೀಕಿನ ನಂತರದಲ್ಲಿ ಗುರುಬಲ ಹೋದರೂ ಕೂಡ ಮಿಥುನ ರಾಶಿಯಲ್ಲಿ ಸ್ಥಿರವಾಗಿರೋದ್ರಿಂದ ಗುರು ನಿಮಗೆ ಈ ಫಲ ಅದೇ ರೀತಿಯಾಗಿ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ಯಾರೆಲ್ಲ ಬಂದ್ಬಿಟ್ಟು ಮದುವೆ ಮಾಡ್ಕೋಬೇಕು ಅಂದ್ಕೊಂಡಿದ್ದವರು ಒಂದು ನಿಶ್ಚಿತಾರ್ಥ ಮಾಡ್ಕೊಳ್ಳಿ. ಈ ವರ್ಷ ನಿಶ್ಚಿತಾರ್ಥ ಮಾಡಿಕೊಂಡು ಮುಂದಿನ ವರ್ಷ ಏನಾದರೂ ಮದುವೆ ಪ್ಲ್ಯಾನ್ ಇದ್ದವರು ಇದ್ದರೆ ಇವಾಗ ನಿಶ್ಚಿತಾರ್ಥ ಮಾಡ್ಕೊಳ್ಳೋದು ಒಳ್ಳೆಯದು. ಇಲ್ಲ ಈ ಹಿಂದೆ ಯಾರೆಲ್ಲ ನಿಶ್ಚಿತಾರ್ಥ ಮಾಡ್ಕೊಂಡವ್ರು ಇದ್ರಿ ಅಥವಾ ಯಾರೆಲ್ಲ ಕಮಿಟ್ ಆದವ್ರು ಇದ್ರಿ, ಇವಾಗ ಮದುವೆ ಮಾಡ್ಕೊಳ್ಳೋಕ್ಕೂ ಕೂಡ ಈ ಅಕ್ಟೋಬರ್ 18ರ ದಿನದಲ್ಲಿ ಅತ್ಯಂತ ಸೂಕ್ತವಾಗಿರುವಂಥದ್ದು. ಮೇಷರಾಶಿಯವರು ತುಂಬ ಜನ ನನಗೆ ಕೆಲಸನೇ ಇಲ್ಲ, ಅಥವಾ ನನ್ನ ಬಿಸ್ನೆಸ್ ತುಂಬ ಹಾಳಾಗಿದೆ, ಅಥವಾ ನಾನು ಮಾಡುವಂಥ ಒಂದು ಕೆಲಸದಲ್ಲಿ ಒಂದು ಪ್ರಮೋಷನ್ ಇಲ್ಲ, ಅಪ್ರಿಷಿಯೇಷನ್ ಇಲ್ಲ, ಯಾವುದೇ ರೀತಿಯಾದಂಥ ಒಂದು ಬಡ್ತಿ ಅಂತ ಹೇಳೋದೇ ಇಲ್ಲ, ಯಾರೇ ಒಬ್ರಿಗೂ ನಾನೊಂದು ಅಪ್ಲಿಕೇಶನ್ ಕೊಟ್ಟರು ಕೂಡ ಅದಕ್ಕೆ ಯಾರೂ ಕಿವಿ ಕೊಡ್ತಾ ಇರಲಿಲ್ಲ ಅಂತ ಹೇಳುವಂಥವರಿಗೆ ಈ ಅಕ್ಟೋಬರ್ 18ರ ನಂತರದಲ್ಲಿ ಅದೃಷ್ಟ ನಿಮಗೆ ಕೂಡಿ ಬರುವಂಥದ್ದು. ಯಾಕಂತಂದರೆ ಉದ್ಯೋಗದಲ್ಲಿ ಬಡ್ತಿ ಸಿಗುವಂಥದ್ದು, ನಿಮ್ಮ ಒಂದು ಸ್ಯಾಲ್ರಿಯಲ್ಲೂ ಕೂಡ ಒಂದು ಬಡ್ತಿ ಆಗುವಂಥದ್ದು, ನಿಮಗೆ ಒಂದು ಪೇಮೆಂಟ್ ಜಾಸ್ತಿ ಆಗುವಂಥದ್ದು ಆಗೋದು, ಇದೆಲ್ಲ ನಡೀತದೆ. ಇನ್ನು ಉದ್ಯೋಗದಲ್ಲಿ ಪರಿವರ್ತನೆ ಆಗಬೇಕು ಅಂದ್ಕೊಂಡಿದ್ದವರು, ಯಾರೆಲ್ಲ ಜಾಬ್ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದವರು, ತುಂಬ ವರ್ಷ ಆಗೋಯ್ತು, ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ಅಪ್ರಿಸಿಯೇಷನ್ ಇಲ್ಲ, ಅಥವಾ ನಂಗೆ ಸ್ವಲ್ಪ ಪ್ಯಾಕೇಜ್ ಜಾಸ್ತಿ ಬೇಕು ಅಂತ ಹೇಳ್ಕೊಂಡು ಜಾಬ್ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದವ್ರಿಗೂ ಕೂಡ ಇದು ಅತಿ ಸೂಕ್ತವಾದಂಥದ್ದು. ಈ ವಿಚಾರ ಹೇಳ್ತಾ ನನಗೆ ಒಂದು ನೆನಪಾಯಿತು. ತುಂಬ ಜನ ಸರ್ ನಿಮ್ಗೆ ನಾನು ಸಂಪರ್ಕ ಮಾಡಬೇಕು ಅಂದ್ಕೊಂಡಿದ್ದೀನಿ, ಸಂಪರ್ಕಕ್ಕೆ ನೀವು ಸಿಗೋದಿಲ್ಲ ಅಂದ್ಕೊಂಡು ಹೇಳ್ತಿದ್ದವರಿಗೆ ಈ ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ನನ್ನ ವಾಟ್ಸಪ್ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಅಂತ ನೇರವಾಗೂ ಕೂಡ ನೀವು ಕಾಲ್ ಮಾಡ್ಬೋದು, ಖಂಡಿತವಾಗ್ಲೂ ಕೂಡ ನಾನು ಸಿಗ್ತೇನೆ ನಿಮಗೆ. ಇನ್ನು ನಿಮ್ಮ ಮೇಷರಾಶಿಯ ಒಂದು ಕೌಟುಂಬಿಕ ವಿಚಾರಕ್ಕೆ ಬಂದರೆ ಒಂದು ಕೌಟುಂಬಿಕ ಅಭಿವೃದ್ಧಿ ಹೇಳುವಂಥದ್ದಾಗ್ತದೆ. ಕೌಟುಂಬಿಕ ಅಭಿವೃದ್ಧಿ ಯಾವ ರೀತಿ ಅಂತಂದರೆ, ಕೆಲವೊಬ್ಬರು ಬಂದುಬಿಟ್ಟು ಮನೆ ಕಟ್ಟಬೇಕು ಅಂದ್ಕೊಂಡಿದ್ದವರು, ಮನೆ ಕಟ್ಟಬೇಕು, ಒಂದು ಹಣಕಾಸು ತೊಂದರೆಯಿಂದ ಮನೆ ಕಟ್ಟಲಿಕ್ಕೆ ಆಗಲಿಲ್ಲ, ನಿಂತ್ಕೊಂಡಿದೆ ಅಂತ ಹೇಳುವಂಥವ್ರು, ಅಥವಾ ಹೊಸದಾಗಿ ಜಮೀನು ತಗೊಂಡು ಮನೆ ಕಟ್ಟಬೇಕು ಅಂದ್ಕೊಂಡಿದ್ದವ್ರಿಗೂ ಕೂಡ ಇದು ಅತಿ ಉತ್ತಮವಾದಂಥದ್ದು. ಅತಿ ಉತ್ತಮ ಅಂದರೆ ಅತಿ ಉತ್ತಮವಾಗಿದೆ. ಅಕ್ಟೋಬರ್ 18ರ ನಂತರದಲ್ಲಿ ನೀವು 1ರಿಂದ 18ರವರೆಗೂ ಪ್ಲ್ಯಾನ್ ಮಾಡ್ಕೊಳ್ಳಿ. ನಂತರದ ದಿನದಲ್ಲಿ 18ರ ನಂತರದ ದಿನದಲ್ಲಿ ನೀವು ನಿಮ್ಮ ಕಾರ್ಯವನ್ನು ಶುರು ಮಾಡಿ. ಮತ್ತು ಕುಟುಂಬದಲ್ಲಿ ಒಂದು ಹಣಕಾಸು ಅಭಿವೃದ್ಧಿ ಹೇಳುವಂಥದ್ದಾಗ್ತದೆ. ಮತ್ತು ನಿಮ್ಮ ಅಣ್ಣ ತಮ್ಮಂದಿರ ಜೊತೆಗೆ ಒಂದು ಸಂತೋಷದ ಮಾತುಕತೆ, ಅಥವಾ ನಿಮ್ಮ ಪಿತ್ರಾರ್ಜಿತ ಆಸ್ತಿಯ ಸಲುವಾಗಿ ಕೆಲವೊಂದಿಷ್ಟು ಮಾತುಕತೆ, ಅದರಲ್ಲೂ ಕೂಡ ನಿಮಗೆ ಒಂದು ಜಯ ಸಿಗುವಂಥದ್ದಾಗ್ತದೆ. ನಿಮ್ಗೆ ಏನು ಬರಬೇಕು ಅಂಥದ್ದು ಪಾಲು ನಿಮ್ಮ ಪಾಲಿಗೆ ಬರುವಂಥದ್ದು. ಮತ್ತು ಪಿತ್ರಾರ್ಜಿತ ಆಸ್ತಿಯ ಭಾಗ್ಯ ಕೂಡ ನಿಮಗೆ ಈ ಸಂದರ್ಭದಲ್ಲಿ ಸಿಗುವಂಥದ್ದಿದೆ. ಮತ್ತು ಅಣ್ಣ ತಮ್ಮಂದಿರ ಬಾಂಧವ್ಯ ಕೂಡ ತುಂಬ ಜನರಿಗೆ ತುಂಬ ವಿಧದಲ್ಲಿ ಅಣ್ಣ ತಮ್ಮಂದಿರಲ್ಲಿ ಒಂದು ಕಿರಿಕಿರಿ, ಗಲಾಟೆ, ಜಗಳಗಳೆಲ್ಲ ಇತ್ತು. ಅದು ಮನೆ ವಿಚಾರದಲ್ಲಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು. ಹುಡ್ತಾ ಹುಡ್ತಾ ಅಣ್ಣ ತಮ್ಮಂದಿರು ಹೋಗ್ತಾ ಹೋಗ್ತಾ ದಾಯವಾದಿಗಳು ಹೇಳುವಂಥ ಗಾದೆನೇ ಇದೆ ಅಲ್ವಾ? ಹಾಗಾಗಿ ಇಂತಹ ಒಂದು ದಾಯವಾದಿತನದಲ್ಲಿ ಇದ್ದಂತಹ ಅಣ್ಣ ತಮ್ಮಂದಿರು ಜೊತೆಯಾಗುವಂಥದ್ದು, ನಿಮ್ಮ ಬಾಂಧವ್ಯ ಹೆಚ್ಚಾಗುವಂಥದ್ದು ಆಗ್ತದೆ. ಭೂಮಿ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದವರು, ಭೂಮಿ ಅಂತಂದರೆ ಒಂದು ಸೈಟ್ ಖರೀದಿ ಮಾಡಬೇಕಾಗಿರೋದಂಥದ್ದು ನಾನು ಹೇಳಿದೆ ನಿಮಗೆ. ಇನ್ನು ಕೆಲವೊಂದಿಷ್ಟು ಜನ ಒಂದು ಫಾರ್ಮ್ ಹೌಸನ್ನು ಖರೀದಿ ಮಾಡಬೇಕು, ಅಥವಾ ಒಂದು ಫಾರ್ಮನ್ನು ಖರೀದಿ ಮಾಡಬೇಕು, ಅಥವಾ ನಾನು ಕೃಷಿ ಭೂಮಿಯನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದವ್ರಿಗೂ ಕೂಡ ಅತಿ ಸೂಕ್ತವಾಗಿರುವಂಥದ್ದು. ಇನ್ನು ಕೆಲವೊಂದಿಷ್ಟು ಗೃಹಿಣಿಯರು, ಮೇಷರಾಶಿಯ ಗೃಹಿಣಿಯರು ಯಾರೆಲ್ಲ ಬಂದುಬಿಟ್ಟು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಥವಾ ತಾನೊಂದು ಉದ್ಯೋಗ ಮಾಡಬೇಕು ಅಂದ್ಕೊಂಡಿದ್ದವರಿಗೂ ಕೂಡ ಅಕ್ಟೋಬರ್ 18ರ ನಂತರದಲ್ಲಿ ನೀವು ಪ್ರಯತ್ನ ಮಾಡಿ. ಅದಕ್ಕಿಂತ ಮೊದಲೇ ಅದರ ಸಿದ್ಧತೆ ಇರಲಿ. ತುಂಬ ಜನ ಮನೆಯಲ್ಲೇ ಕೂತ್ಕೊಂಡು ಕೆಲವೊಂದಿಷ್ಟು ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ತೀನಿ ಅಂದ್ಕೊಂಡ್ಬಿಟ್ಟು ತುಂಬ ಜನ ಒಂದು ಪ್ಲ್ಯಾನಿಂಗಲ್ಲಿದ್ದವರಿಗೂ ಕೂಡ ಇದು ಸೂಕ್ತವಾದಂಥ ಸಮಯ ಇದು.
ಪ್ರತಿಯೊಂದು ಒಳ್ಳೆಯದು ಅಂದ್ಕೊಂಡು ಹೇಳಿದೆ, ಒಳ್ಳೆಯದನ್ನು ಮತ್ತೆ ನಾನು ಮುಂದುವರಿಸ್ತೀನಿ. ಆದರೆ ಕೆಲವೊಂದಿಷ್ಟು ಕೆಟ್ಟ ಪರಿಣಾಮಗಳು ಕೂಡ ಇದರ ಮಧ್ಯದಲ್ಲೇ ಹೇಳ್ತೇನೆ. ಸಪ್ತಮದಲ್ಲಿ ರವಿ ಅಂತಂದಾಗ ಸೂರ್ಯಗ್ರಹ ಎಲ್ಲವೂ ನಿಮಗೆ ಒಳ್ಳೇದು ಮಾಡ್ತಾನೆ, ಎಲ್ಲವೂ ಪ್ರಕಾಶಮಾನವಾಗಿರ್ತದೆ ಅಂದ್ಕೊಂಡು ತಿಳ್ಕೊಳ್ಳೋಕೆ ಹೋಗಬೇಡಿ. ಕೆಲವೊಂದಿಷ್ಟು ವಿಚಾರಗಳು ಗ್ರಹಗಳಾಗಲಿ, ಮನುಷ್ಯರಾಗಿರಲಿ, ದೇವರಾಗಿರಲಿ, ಅವರವ್ರಿಗೆ ಆಗದೇ ಇರುವಂಥದ್ದು ಕೆಲವೊಂದಿಷ್ಟು ಚಟಗಳಾಗಿರ್ಬೋದು ಅಥವಾ ಕೆಲವೊಂದಿಷ್ಟು ನಮ್ಮ ಹವ್ಯಾಸಗಳಾಗಿರ್ಬೋದು, ಕೆಲವೊಂದಿಷ್ಟು ಗ್ರಹಗಳಿಗೆ ಆಗ್ಬರೋದಿಲ್ಲ. ಹಾಗಾಗಿ ಈ ಮೇಷರಾಶಿಯವರು ಯಾರೆಲ್ಲ ಬಂದುಬಿಟ್ಟು ಈ ಬೀಡಿ, ಸಿಗರೇಟು, ಕೆಲವೊಂದಿಷ್ಟು ಗುಟ್ಕಾಗಳಂಥ ಪದಾರ್ಥಗಳನ್ನು ತಿನ್ನುವಂಥವ್ರು ಅಥವಾ ಈ ಮದ್ಯಪಾನ ಮಾಡುವಂಥವ್ರು ಆದಷ್ಟು ಇದರಿಂದ ದೂರ ಇರಬೇಕಾಗ್ತದೆ. ವಿಶೇಷವಾಗಿ ಚಾಲಕರು ಮದ್ಯಪಾನ ಮಾಡಿ ವಾಹನ ಚಲಾವಣೆ ಮಾಡಬೇಡಿ ಖಂಡಿತವಾಗಲೂ ಕೂಡ. ಮನುಷ್ಯನಿಗೆ ಟೆನ್ಷನ್ ಇಲ್ಲದೆ ಮರಕ್ಕೆ ಟೆನ್ಷನ್ ಬರೋದಿಲ್ಲ. ನೀವು ಮದ್ಯಪಾನ ಮಾಡಿ ವಾಹನ ಚಲಾವಣೆ ಮಾಡಿಕೊಂಡು ಅಪಘಾತಕ್ಕೀಡಾಗುವಂಥದ್ದು ಅಂಥದ್ದೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮನುಷ್ಯನ ಜೀವ ಅತ್ಯಮೂಲ್ಯವಾಗಿರುವಂಥದ್ದು. ಇನ್ನು ಈ ಟ್ರಾನ್ಸ್ಪೋರ್ಟ್ ವಿಚಾರಕ್ಕೆ ಬಂದರೆ, ಯಾರೆಲ್ಲ ಬಂದುಬಿಟ್ಟು ಈ ಕೊರಿಯರ್ ಸರ್ವಿಸ್ ಮಾಡುವಂಥವ್ರು, ಟ್ರಾನ್ಸ್ಪೋರ್ಟನ್ನು ಇಟ್ಕೊಂಡಿದ್ದವರು ಅಥವಾ ನೀವೊಂದು ಬಸ್ ಸೇವೆಯನ್ನು ಇಟ್ಕೊಂಡಿದ್ದವರು, ಇಂಥವರಿಗೂ ಕೂಡ ಅತಿ ಸೂಕ್ತವಾದಂತಹ ಮಾಸ ಅಂತಂದರೆ ಅಕ್ಟೋಬರ್ 18ರ ನಂತರದ ದಿನದಲ್ಲಿ ಅತಿ ಉತ್ತಮವಾಗಿದೆ. ಅಕ್ಟೋಬರ್ 1ರಿಂದ 18ರವರೆಗೆ ನಿಧಾನಗತಿಯ ಬೆಳವಣಿಗೆ ಇರ್ತದೆ. ಆದರೆ 18ರ ನಂತರದಲ್ಲಿ ನಿಮ್ಮ ಈ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಆಗಿರ್ಬೋದು, ಬಸ್ ಬಿಸ್ನೆಸ್ ಆಗಿರ್ಬೋದು ಅಥವಾ ಲಾರಿ ಸರ್ವಿಸಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಿಮಗೆ ಕೈ ಹಿಡಿಯುವಂಥದ್ದಾಗ್ತದೆ. ಖಂಡಿತವಾಗಲೂ ಕೂಡ ಪ್ರಯತ್ನ ನಿಮ್ಮದಿರಲಿ. ಮತ್ತು ಹೊಸ ಹೊಸ ವಾಹನಗಳನ್ನು ಖರೀದಿ ಮಾಡುವಂತಹ ಭಾಗ್ಯ, ಅದು ಬರೀ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಮೆನಿಗೆ ಮಾತ್ರ ಹೇಳ್ತಾ ಇಲ್ಲ ನಾನು. ಮೇಷರಾಶಿಯ ತುಂಬ ಜನ ವ್ಯಕ್ತಿಗಳು, ತುಂಬ ಜನರು ವಾಹನ ಖರೀದಿ ಮಾಡಬೇಕು, ಒಂದು 4 ವೀಲರ್ ತೊಗೋಬೇಕು, ಒಂದು 2 ವೀಲರ್ ತೊಗೋಬೇಕು ಅಂದ್ಕೊಂಡಿದ್ದವ್ರಿಗೂ ಕೂಡ ಇದು ಒಂದು ಸೂಕ್ತವಾದಂಥ ಸಮಯ ಮತ್ತು ಸಂದರ್ಭ ಆಗಲಿದೆ. ಇದು ಮಹಿಳೆಯರಿಗೆ ಪ್ರಿಯವಾದಂಥ ಒಂದು ಲೈನ್ ಅಂದ್ಕೊಂಡು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಯಾರೆಲ್ಲ ಶಾಪಿಂಗ್ ಮಾಡಬೇಕು ಅಂದ್ಕೊಂಡಿದ್ದವರು ಚಿನ್ನನೂ ಖರೀದಿ ಮಾಡ್ಬೋದು, ಬೆಳ್ಳಿ ಖರೀದಿ ಮಾಡುವಂಥ ಭಾಗ್ಯ ಇದೆ. ಹಾಗಾಗಿ ಈ ಬರುವಂಥ ಗುರುಬಲದಲ್ಲಿ ಅಂಥವೆಲ್ಲ ಕೊಂಡುಕೊಳ್ಳುವಂತಹ ಕೆಲವೊಂದಿಷ್ಟು ವಸ್ತುಗಳನ್ನು ಕೊಂಡುಕೊಳ್ಳಿ. ಇವತ್ತಿನ ದಿನದಲ್ಲಿ ಚಿನ್ನದ ಮೇಲೆ ನೀವು ಇನ್ವೆಸ್ಟ್ ಮಾಡಿದರೆ ಅದು ತುಂಬ ಒಂದು ಅದ್ಭುತವಾದಂಥ ಬೆಲೆನೇ ನಿಮಗೆ ಭವಿಷ್ಯದಲ್ಲಿ ತಂದುಕೊಡುವಂಥದ್ದು. ಅದೆಲ್ಲ ನಿಮಗೆ ಗೊತ್ತಿರುವಂಥದ್ದು. ನಾನು ಅದರ ಬಗ್ಗೆ ಮತ್ತೆ ವಿಶೇಷವಾದಂಥ ರಾಗ ಹಾಡೋಕ್ಕೆ ಹೋಗೋದಿಲ್ಲ. ಕೆಲವೊಂದಿಷ್ಟು ನಿಂತ ಶುಭ ಕಾರ್ಯಗಳು ನಡೆಯುವಂಥದ್ದು. ತುಂಬ ಜನ ಕೆಲವೊಂದಿಷ್ಟು ಶುಭ ಕಾರ್ಯ, ಗೃಹ ಪ್ರವೇಶ ಮಾಡಬೇಕು ಅಂದ್ಕೊಂಡಿರ್ತೀರ, ಆಗಿರೋದಿಲ್ಲ. ಅಥವಾ ಒಂದು ಸತ್ಯನಾರಾಯಣ ಪೂಜೆ ಮಾಡಬೇಕು ಅಂದ್ಕೊಂಡಿರ್ತೀರ, ಅದು ಆಗಿರೋದಿಲ್ಲ. ಅಥವಾ ಬೇರೆ ಬೇರೆ ಒಂದು ವಿಚಾರದಲ್ಲಿ ನೋಡೋದಿದ್ರೂ ಕೂಡ ಕೆಲವೊಂದಿಷ್ಟು ಶುಭ ಕಾರ್ಯಗಳು ನಿಂತಿದ್ದವು, ಅದು ಮತ್ತೆ ಹೊಸದಾಗಿ ಮಾಡುವಂಥದ್ದು, ಮತ್ತು ಕೆಲವೊಂದಿಷ್ಟು ಮಾಡಲಿಕ್ಕೆ ಇಷ್ಟಪಡ್ತಾ ಇರುವಂಥ ಧಾರ್ಮಿಕ ಕಾರ್ಯಗಳು ಕೂಡ ಕೈಗೂಡುವಂಥದ್ದಾಗ್ತದೆ. ಶತ್ರುಗಳ ವಿಚಾರಕ್ಕೆ ಬಂದರೆ ಮೇಷರಾಶಿಯವರಿಗೆ ಕೆಲವೊಂದಿಷ್ಟು ಶತ್ರುತ್ವಗಳು ಜಾಸ್ತಿ ಇರ್ತದೆ. ಯಾಕಂತಂದರೆ ನಿಮ್ಮ ಒಂದು ಬಿರುಸಿನ ವ್ಯಕ್ತಿತ್ವ, ಕಡ್ಡಿ ತುಡ್ಡಾಗಿ ಮಾತಾಡುವಂಥ ವ್ಯಕ್ತಿತ್ವ, ಯಾರಿಗೂ ಒಂದು ಕೇರ್ ಮಾಡದೇ ಇರುವಂಥ ವ್ಯಕ್ತಿತ್ವ, ಅಥವಾ ಯಾರ ಜೊತೆಗೂ ಕೂಡ ನೀವು ಇದ್ದರೂ ಕೂಡ ನಿಮ್ಮಲ್ಲಿ ಒಂದು ನಾಯಕತ್ವದ ಗುಣ ತೋರಿಸ್ಕೊಳ್ಳುವಂಥ ವ್ಯಕ್ತಿತ್ವ. ಹಾಗಾಗಿ ನಿಮಗೆ ಶತ್ರುಗಳು ಸ್ವಲ್ಪ ಜಾಸ್ತಿನೇ ಇರ್ತಾರೆ.
ನಿಮಗೆ ಎದುರುಗಡೆ ಬಂದುಬಿಟ್ಟು ನಿಮ್ಮ ಹತ್ರ ಜಗಳ ಮಾಡೋಕ್ಕಾಗದಿದ್ರು ಕೂಡ ಹಿಂದ್ಗಡೆ ಬೆನ್ನಿಂದೆ ನಿಂತ್ಬಿಟ್ಟು ನಿಮ್ಮ ಕಾಲೆಳೆಯುವಂಥ ಕೆಲಸ ಮಾಡುವಂಥವ್ರು ತುಂಬ ಜನ ಇರ್ತಾರೆ. ನಿಮ್ಗೆ ಗೊತ್ತಿರುತ್ತೆ ಅವ್ರು ಯಾರ್ಯಾರೆಲ್ಲ ನಿಮ್ಮ ಜೊತೆಗಿದ್ದಾರೆ ಅಂದ್ಕೊಂಡು. ಅಂತಹ ಶತ್ರುತ್ವ ದೂರ ಆಗುವಂಥದ್ದು, ಅಂತಹ ಶತ್ರುಗಳೇ ನಿಮ್ಮ ಹತ್ರ ಬಂದುಬಿಟ್ಟು ಸಹಾಯ ಹಸ್ತವನ್ನು ಚಾಚುವಂಥದ್ದಾಗ್ತದೆ, ನೆನಪಿರಲಿ. ಆದರೆ ಎಂತೆಂಥವ್ರಿಗೆ ನೀವು ಸಹಾಯ ಮಾಡಬೇಕು ಅಂಥವ್ರಿಗೆ ಮಾತ್ರ ಮಾಡಿದರೆ ತುಂಬ ಉಪಯೋಗಕಾರಿ ಆಗುವಂಥದ್ದು ಆಗ್ತದೆ. ಹಾಗಾಗಿ ಶತ್ರುಗಳು ಶತ್ರುಗಳೇ, ಶತ್ರುಗಳಿಂದ ಸ್ವಲ್ಪ ದೂರ ಇರಿ. ಮತ್ತು ನಿಮ್ಮ ಮಾತಿನಲ್ಲಿ ಸ್ವಲ್ಪ ಹತೋಟಿ ಇರಲಿ, ಮಾತು ಮುತ್ತಾಗಿರಲಿ, ಮುತ್ತು ಉದುರಿದರೆ ಹೋಯ್ತು, ಗೊತ್ತಲ್ವಾ? ಹಾಗಾಗಿ ಮಾತಿನಲ್ಲಿ ಜಾಗರೂಕತೆಯಿಂದ ಇರಿ. ಮತ್ತು ಮುಂಬರುವಂತಹ ನಿಮ್ಮ ಭವಿಷ್ಯ ಅಂದರೆ ಈ ಅಕ್ಟೋಬರ್ ಮಾಸ ಮತ್ತು ಈ ಗುರುಬಲ ಹೇಳುವಂಥದ್ದು ನಿಮ್ಮ ಭವಿಷ್ಯಕ್ಕೆ ಒಂದು ಭದ್ರ ಬುನಾದಿಯಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.